ನೀವೇನಾದರೂ ಹದಿನೆಂಟರಿಂದ ಇಪ್ಪತ್ನಾಲ್ಕು ವಯಸ್ಸಿನವರಾಗಿದ್ದರೆ ಸೊ ಪ್ಲೀಸ್ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ಇವಾಗ ಹೇಳೋ ಮೂರು ವಿಷಯದಲ್ಲಿ ನೀವು ಹುಷಾರಾಗಿರಬೇಕು. ಸೊ ಮೊದಲನೇದಾಗಿ ಎಮ್ ಎಲ್ ಎಮ್ ಸ್ಕ್ಯಾಮಿಂದ ಸೇಫ್ ಆಗಿ. ಮಲ್ಟಿ ಲೆವೆಲ್ ಮಾರ್ಕೆಟಿಂಗಲ್ಲಿ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮಗೆ ಪರಿಚಯ ಇರೋರು ಹೇಳ್ಬೋದು, ಒಂದಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡು ಮತ್ತು ಡಬಲ್ ಬರುತ್ತೆ ಅಂತ. ಆದರೆ ನಿಮಗೆ ಫುಲ್ ರಿಸರ್ಚ್ ಮಾಡಿಬಿಟ್ಟು ಇನ್ವೆಸ್ಟ್ ಮಾಡಬೇಕು, ಇಲ್ಲ ಅಂದರೆ ಡಬಲ್ ಬರೀ ಕನ್ಸಲ್ಲಿ ಮಾತ್ರ ಬರುತ್ತೆ. So next, online job. ನನಗೆ ಗೊತ್ತು ನಿಮಗೆ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ, ಆದರೆ ಇದರಲ್ಲಿ ಏನಾಗುತ್ತೆ ಅಂದರೆ ಕಂಪನೀಸು ನಿಮ್ಮ ಹತ್ರ ಅಮೌಂಟ್ ಕೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಜಾಬ್ ಕೊಡಿಸ್ತೀವಿ ಅಂತ. ಆದರೆ ನಿಮಗೆ ಹುಷಾರಾಗಿರಬೇಕು, ನಿಮಗೆ ನಿಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇದ್ದರೆ ಮಾತ್ರ ಇನ್ವೆಸ್ಟ್ ಮಾಡಿ. ಯಾಕಂದರೆ most of the companies amount charge ಮಾಡೋದಿಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಫೇಕ್ ಕೋರ್ಸಿಂದ ಬಚಾವಾಗಿ. ಯಾಕಂದರೆ ಈಗ ಮಾರ್ಕೆಟಲ್ಲಿ ಎಷ್ಟೊಂದು ಕೋರ್ಸಸ್ ಅವೈಲೇಬಲ್ ಇದೆ, ಅದರಲ್ಲೂ ಒಂದಷ್ಟು ಫೇಕ್ ಕೋರ್ಸಸ್ ಬಂದುಬಿಟ್ಟಿದ್ದಾವೆ. ಸೊ ನಿಮಗೆ ಪೂರ್ತಿ ಟ್ರಸ್ಟ್ ಇದ್ದರೆ ಸೆಲೆಕ್ಟ್ ಮಾಡಿ ಮತ್ತು ಅಪ್ಲೈ ಮಾಡಿ. ಸೊ ಫ್ರೆಂಡ್ಸ್, ಈ ಮೂರು ವಿಷಯದಲ್ಲಿ ಹುಷಾರಾಗಿ ಮತ್ತು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.